ಆತ್ಮೀಯ ಮಾಧ್ಯಮ ಮಿತ್ರರೇ ಏನಿವತ್ತು ಮಾಧ್ಯಮ ವಿಚಾರವನ್ನು ತಿಳಿಸುವುದೇನೆಂದರೆ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತ ಐದು ವರ್ಷಗಳಿಂದ ಈ ದೇಶವನ್ನು ಅಳಿತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಹಲವಾರು ದಲಿತ ಮುಖಂಡರು ದಲಿತ ಯುವ ನಾಯಕರು ದಲಿತ ಎಲ್ಲ ಪದಾಧಿಕಾರಿಗಳು ಬಂದು ಈ ಕಾಂಗ್ರೆಸ್ ಸರ್ಕಾರಕ್ಕೆ ದುಡಿದಂಥ ಎಷ್ಟೋ ಮಹನೀಯರು ಬಂದು ಒಟ್ಟೋಗಿದ್ದಾರೆ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೈದು ವರ್ಷಗಳಿಂದ ಇಲ್ಲಿಯ ತನಕ ಒಬ್ಬ ದಲಿತ ನಾಯಕನಾಗಲಿ ಅವರಿಗೆ ಯಾವುದೋ ಒಂದು ಸ್ಥಾನಮಾನ ಇಲ್ಲದೆ ಒಂದು ಮುಖ್ಯಮಂತ್ರಿ ಸ್ಥಾನ ಇಲ್ಲದೆ ಪರ್ಧಾರ್ತಾ ಇದ್ದಾರೆ ಈಗ ಈಗಾಗಲೇ ಏನು ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪರ ಸಂಘಟನೆಗಳು ಹೋರಾಟ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಕ್ಕೆ ತಂದರು ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಮನುವಾದಿಗಳು ವ್ಯವಸ್ಥೆ ಮಾಡ್ತಾಯಿದೆ ಜಾತಿ ವ್ಯವಸ್ಥೆ ಮಾಡ್ತಾಯಿದೆ ಅವರವರು ಜಾತಿ ಜನಗಳಿಗೆ ಅವ್ರಿಗೂ ಇವತ್ತು ಮೀಸಲಿಟ್ಟುಕೊಂಡು ಅವರು ಇವತ್ತು ಮಂತ್ರಿ ಸ್ಥಾನ ಇದು ಮಾಡ್ತಾ ಇದ್ದಾರೆ ಇವತ್ತು ದಲಿತರಿಗೆ ಅನ್ಯಾಯ ಆಗ್ತಾಯಿದೆ ಒಬ್ಬ ದಲಿತ ಇವತ್ತು ಗುಲಾಮಗಿರಿ ಮಾಡ್ತಾ ಇದ್ದಾರೆ ಇವತ್ತು ನಾವು ದಲಿತ ಇವತ್ತು ಈ ಮೇಲು ವರ್ಗದ ಜಾತಿಗಳಿಗೆ ನಾವು ಗುಲಾಮಾಗ್ತಾಯಿದೆ ಏನಿದೆ ಇವತ್ತು ಭಾರತದ ಸಂವಿಧಾನ ಅಡಿಯಲ್ಲಿ ನಮಗೆ ಎಲ್ಲರಿಗೂ ಒಂದು ಸಮಾನತೆ ಸೋದರತ್ವ ಸಮಬಾಳುಗಳಿಂದ ಇರಬೇಕು ಕಾನೂನು ಅಡಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ಬಿಟ್ಟು ಈ ದೇಶಕ್ಕಾಗಿ ಈ ದೇಶದಲ್ಲಿ ಇವತ್ತು ಆಗಿರ್ತಕ್ಕಂಥ ಎಲ್ಲ ಅವ್ಯವಹಾರಗಳು ಜಾತಿ ವ್ಯವಸ್ಥೆ ಮನುಮಾದಿ ವ್ಯವಸ್ಥೆ ಅಸ್ಪೃಶ್ಯತೆ ಇದೆ ಇವತ್ತು ಎಪ್ಪತ್ತೈದು ವರ್ಷ ಸಂವಿಧಾನ ಬಂದರೂ ಸಹ ಅಲ್ಲಿಂದ ಇಲ್ಲಿ ತನಕ ದೌರ್ಜನ್ಯಗಳು ದಬ್ಬಾಳಿಕೆಗಳು ಅಪಮಾನ ಅವಮಾನಗಳು ಮತ್ತು ಈ ದಲಿತ ಹೆಣ್ಣುಮಕ್ಕಳ ಮೇಲೆ ನಿರಂತರವಾಗಿ ಅಪಮಾನ ಮತ್ತು ಅತ್ಯಾಚಾರ ನಡೀತಾನೆ ಇದೆ ಇವನ್ನೆಲ್ಲ ಕಡಿವಾಣ ಹಾಕಬೇಕಾದರೆ ಶಿಕ್ಷಣ ಸಂಘಟನೆ ಹೋರಾಡದ ಮೂರು ಸೂತ್ರಗಳಿಂದ ಸಾಧ್ಯ ಒಬ್ಬ ರಾಜಕೀಯ ವ್ಯಕ್ತಿಗಳಿಂದಾಗಲೇ ಆಗಲಿ ರಾಜಕೀಯ ಭ್ರಷ್ಟಾಧಿಕಾರಿಗಳಿಂದಾಗಲಿ ಈ ನಮ್ಮ ಹಕ್ಕನ್ನು ಪಡೆಯಲು ಸಾಧ್ಯವಿಲ್ಲ ನಮ್ಮ ಶಿಕ್ಷಣ ಸಂಘಟನೆ ಹೋರಾಟದ ಮುಖಾಂತರ ನಮ್ಮ ಹಕ್ಕನ್ನು ಪಡೆಯಲು ಸಾಧ್ಯ ಆತ್ಮ ಬಂಧುಗಳೇ ಏನಿವತ್ತು ನಮ್ಮ ಅಜೆಂಡಾ ಇದೇ ತಿಂಗಳು ಸೋಮವಾರ ಎಂಟನೇ ತಾರೀಕು ಒಂದು ನಮ್ಮ ಆನ್ಯಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ದಲಿತರಿಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ಒಂದು ಭಾರಿ ಜನಸಮೂಹದಲ್ಲಿ ಒಂದು ಭಾರಿ ಪ್ರತಿಭಟನೆ ಮಾಡಲು ನಾವು ಸಂಘಟನೆ ಮುಖಾಂತರ ಹಮ್ಮಿಕೊಂಡಿದ್ದೀರಿ ನಮ್ಮ ಪ್ರತಿಭಟನೆ ಒಂದು ಜಾತಿ ಒಂದು ಧರ್ಮ ಒಂದು ವರ್ಗಕ್ಕೆ ನಮ್ಮ ಸಂಘಟನೆ ಸೀಮಿತವಿಲ್ಲ ನಮ್ಮ ಸಂಘಟನೆ ಎಲ್ಲ ಜಾತಿ ಪರವಾಗಿ ಹೋರಾಟ ಮಾಡ್ತೀರಿ ಎಲ್ಲ ಧರ್ಮದ ಪರವಾಗಿ ಹೋರಾಟ ಮಾಡ್ತೀರಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ರಿ ಅಕ್ರಮ ವಿರುದ್ಧ ಹೋರಾಟ ಮಾಡ್ತೀರಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ವಿರುದ್ಧವನ್ನು ಹೋರಾಟ ಮಾಡಿದೆ ನಮ್ಮ ಹೋರಾಟ ನಮ್ಮ ಸಂಘಟನೆ ಹೋರಾಟ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀರಿ ಏನೀಗಾಗಲೇ ನಮ್ಮ ದಲಿತರಿಗೆ ಈ ರಾಜ್ಯದಲ್ಲಿ ಸ್ಥಾನಮಾನ ಕೊಡ್ಲಿ ಅಂದರೆ ಮಂತ್ರಿ ಸ್ಥಾನ ಕೊಡ್ಲಿಂದ್ರೆ ಈ ರಾಜ್ಯದಲ್ಲಿ ಎಲ್ಲ ದಲಿತ ಪ್ರ ಸಂಘಟನೆ ಒಂದಾಗಿ ಈ ರಾಜ್ಯವನ್ನು ಈ ಕರ್ನಾಟಕ ರಾಜ್ಯ ಮುತ್ತಿಗೆ ಹಾಕಿ ಈ ಕರ್ನಾಟಕ ರಾಜ್ಯ ಒಂದು ಬಂದ್ ಮಾಡ್ತೇನೆ ಹೇಳಿ ಆನೆಗಳ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ಇವತಿಯಿಂದ ಒಂದು ಎಚ್ಚರಿಕೆ ಕೊಡ್ತೇನೆ ಈಗ ಇರ್ತಕ್ಕಂಥ ರಾಜ್ಯದಲ್ಲಿ ಸರ್ಕಾರ ಬಂದು ಕಾಂಗ್ರೆಸ್ ಸರ್ಕಾರ ಇದುವರೆಗೂ ದಲಿತರೇ ಓಟ್ ಆಗ್ತಾ ಇದಲ್ವಾ ಇದುವರೆಗೂ ಕೊಡಿಲ್ಲ ಏನು ಒತ್ತಾಯ ಮಾಡಿ ಈ ದೇಶದಲ್ಲಿ ಈ ದೇಶದಲ್ಲಿ ಈ ನಾವು ಮೂಲ ನಿವಾಸಿ ದೇಶ ವಾರಿಸ್ತಾರೆ ನಾವು ಈ ದೇಶ ಕಡ್ದವರು ನಾವು ಈ ದೇಶಕ್ಕೆ ನಾವು ಬಂದಿರ್ತಕ್ಕಂಥ ನಾವು ಇವಾಗ ಈ ಆದಿವಾಸಿಗಳು ನಾವು ಆದಿ ಅಂದರೆ ಅದಕ್ಕೆ ಆದಿ ಕರ್ನಾಟಕ ನಾವು ಈ ದೇಶದ ನಾವು ಆರಿಸ್ದವರು ನಾವು ಆದಿ ದ್ರಾವಿಡೋ ಈ ದೇಶದ ನಾವು ಏನು ಎಪ್ಪತ್ತೈದು ವರ್ಷಗಳಿಂದ ನಮಗೆ ಸಂವಿಧಾನ ಅಡಿಯಲ್ಲಿ ಸ್ವತಂತ್ರ ಸಂವಿಧಾನ ಸಮಾನತೆ ಸಂವಿಧಾನದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗೋಸ್ಕರ ಇರತಕ್ಕಂಥ ಸರ್ಕಾರ ಇದು ದಲಿತರು ದಲಿತ ದಲಿತರು ಇವತ್ತು ಓಟ್ ಪಡೆದು ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೆ ಈ ಸರ್ಕಾರ ದಲಿತರು ಓಟ್ ಬೇಕು ದಲಿತರು ಹೋದ ಮನೆಗೆ ಭಾಗ ತೋದ್ರಿ ಸ್ವಾಮಿ ಓಟ್ ಹಾಕಿ ನಾವು ಗೆಲ್ರಿ ನಿಮ್ಗೆ ಅದು ಮಾಡ್ತೀವಿ ನಿಮಗೆ ಸ್ಥಾನಮಾನ ಕೊಡ್ತೀರಿ ನಿಮ್ಮ ಮಿನಿಷ್ಟು ಮಾಡ್ತೀರಿ ನಿಮ್ಮ ಮಿನಿಸ್ಟ್ ಗಿರಿ ಕೊಡ್ತೀನಿ ಹೇಳಿ ಇವತ್ತು ಸುಳ್ಳು ಸ್ವಭಾವಿ ನಾವು ದಲಿತರು ಬರ ದಲಿತ ಅಂತ ಅಂತಾರೆ ಸಿದ್ದರಾಮಯ್ಯ ಅವರು ಇವತ್ತು ಎಲ್ಲಿ ಎಲ್ಲಿ ದಲಿತರು ಬರೋಕೆ ಹೂಗೆಲ್ಲ ಸಿದ್ದರಾಮಯ್ಯ ನಡಕ ನಾವು ದಲಿತ ಲೀಡ್ರು ನನ್ನ ದಲಿತ ಮುಖಂಡ ಆಯಿಂದ ನಾಯಕ ಅಂತಾರೆ ಎಲ್ಲಿ ಸ್ವಾಮಿ ಆಯಿಂದ ನಾಯಕ ಇವತ್ತು ದಲಿತನ ಕ ಮಾಡಿರಿ ನಿಮ್ಮ ಛಲ ನಿಮ್ಮ ತಾಕತ್ತು ನಿಮ್ಗೆ ಇದಿದ್ರೆ ಇವತ್ತು ಚಿತ್ರ ಇವರಾಗ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು ಪ್ರಿಯಾಂಕಾ ಖರ್ಗೆ ಆಗಿರ್ಬೋದು ಪರಮೇಶ್ವರ ಆಗ್ಬೋದು ಎಚ್ ಎ ಮಹದೇವ್ ಆಗೋದು ಕೆ ಎಸ್ ಮುನಿಯಾಪ ಇರ್ಬೋದು ಸತೀಶ್ ಜಾರಕೋಳಿ ಆಗಿರ್ಬೋದು ಇವ್ನ ನ್ಯಾನ ಒಬ್ಬ ದಲಿತ ಮುಖ ಮುಖಂಡರ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿರಿ ಇಲ್ಲಾದರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಮುಂದಿನ ಎಲೆಕ್ಷನ್ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀರಿ ತಕ್ಕ ಉತ್ತರ ಕೊಡ್ತೀರಿ ಮುಂದಿನ ದಿನಗಳಲ್ಲಿ ನಮ್ಮ ದಲಿತರಿಗೆ ಸ್ಥಾನಮಾನ ಕೊಡಿಲ್ಲಂದರೆ ನಿಮಗೆ ಮೊದಲು ಯಾವ ಥರ ಇತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬರ್ತಿದೆ ನಿಮ್ಮನ್ನು ಇಲ್ಲಿಂದ ಓಡಿಸೋದು ಚತ ಬಿ ಜೆ ಸರ್ಕಾರ ನೀವು ಬಿ ಜೆ ಪಿ ಸರ್ಕಾರ ದಳ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಲ್ಲ ನಮ್ಗೆ ದಲಿತರಿಗೆ ಸ್ಥಾನಮಾನ ಮಾಡಬೇಕು ಯಾವುದೇ ಸರ್ಕಾರ ಬಿ ಜೆ ಪಿ ಆಗಿರ್ಬೋದು ದಳ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ನಮ್ಗೆ ದಲಿತರಿಗೆ ಸ್ಥಾನಮಾನ ಕೊಡಬೇಕು ಇವತ್ತು ನಾವು ದಲಿತರು ಓಟ್ ಹಾಕಿದರೆ ಎಲ್ಲಿ ನಿಮ್ಮ ಸರ್ಕಾರ ಯಾರಿಂದ ಸರ್ಕಾರ ನಿಮ್ಮ ಸರ್ಕಾರ ಐತಿ ಇವಾಗ ದಲಿತರು ಕೂಗಿಲ್ವ ದಲಿತರು ಹುಟ್ಟಿತ್ತಪ್ಪ ದಲಿತರು ಪ್ಯಾಂಟ್ ಹಾಕೋತ್ತಪ್ಪ ದಲಿತ ವಿದ್ಯಾವಂತರು ಹಾಕೋತಪ್ಪ ದಲಿತರು ನಿಮ್ಗೆ ಓಟ್ ಹಾಕಿದ್ದಪ್ಪ ಸಿಎಂ ದಲಿತ ಬೇರೆ ದಲಿತರಿಗೆ ಸ್ಥಾನಮಾನ ಕೊಡಲಿ ಈ ಭಾಗ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ದಲಿತರಿಗೆ ಸಿಎಂ ಮಾಡಲೇಬೇಕು ಸಿ ಎಂ ಸ್ಥಾನ ಕೊಡಲೇಬೇಕು ಮುಖ್ಯಮಂತ್ರಿ ಮಾಡಲೇಬೇಕು ಮುಖ್ಯಮಂತ್ರಿ ಸ್ಥಾನ ಯಾರೋ ನಮ್ಮ ದಲಿತ ಒಬ್ಬ ನಾಯಕನ ಕೊಟ್ಟರೆ ನಾವು ಯಾವತ್ತೂ ಕಾಂಗ್ರೆಸ್ ನಿಮ್ಮ ಪರವಾಗಿ ನಮ್ಮಿಂದಲೇ ಇವತ್ತು ನಿಮ್ಗೆ ಸರ್ಕಾರ ನಡೀತಾ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲ ದಲಿತರು ಎಲ್ಲ ಕಾರ್ಯಕರ್ತರು ಒಂದಾಗಿ ಇವತ್ತು ನಿಮಗೆ ದುಡಿದು ಇವತ್ತು ನಿಮ್ಗೆ ಅಧಿಕಾರ ಕೊಡಿಸಿದೆ ನಾವು ನೀವು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು ಅವರ ಪು ರೇಣಾ ಪ್ರೇಮಾ ಖರ್ಗೆ ಆಗಿರ್ಬೋದು ಎಚ್ ಸಿ ಮಹದೇವಪ್ಪ ಆಗಿರ್ಬೋದು ಸಚಿ ಜಾರಕೋಳಿ ಆಗಿರ್ಬೋದು ನಮ್ಮ ಕೆ ಎಚ್ ಮುನಿಯಪ್ಪ ಆಗಿರ್ಬೋದು ಯಾರೇ ಆಗಲಿ ಪರಮೇಶ್ವರ ಆಗಿರ್ಬೋದು ಒಬ್ಬ ದಲಿತ ನಾಯಕನಿಗೆ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು ನಮ್ಮ ಹೋರಾಟ ನಿರಂತರ ಕೊಡಲಿ ಅಂದರೆ ಈ ರಾಜ್ಯ ಎಲ್ಲ ದಲಿತ ಪರ ಸಂಘಟನೆ ಒಂದಾಗಿ ನಿಮಗೆ ತಕ್ಕ ಪಾಠ ಕಲಿಸಿ ಮುಂದಿನ ದಿನಗಳಲ್ಲಿ ಮುಂದಿನ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸಿ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಜೈ ಭೀಮ್ ನೀವು ಈ ಒಂದು ಅವಕಾಶ ಅವ್ರಿಗಿರೋದ್ರಿಂದ ದಲಿತರನ್ನ ಸಿದ್ಧ ಸಿ ಇದೇನು ಸಿ ಎಂ ಮಾಡಬೇಕು ಅಂತೇಳಿ ನಾವೆಲ್ಲ ಒಂದು ಹೋರಾಟವನ್ನು ಇಟ್ಕೊಂಡಿದೀವಿ ಆ ಹೋರಾಟದಲ್ಲಿ ದಲಿತರು ಸಿ ದಲಿತರನ್ನ ಏನಾದರೂ ಮಾ ಮುಖ್ಯಮಂತ್ರಿ ಮಾಡಲಿಲ್ಲ ಅಂತೇಳಿದ್ರೆ ಉಗ್ರ ಹೋರಾಟ ಮಾಡ್ತೀವಿ ಹಾಗಾಗಿ ಇದರಲ್ಲಿ ನಮ್ಮ ದುಡ್ದಿರೋಂಥ ಹಳೆ ಹಳೆ ಮುಖಂಡರುಗಳಿದ್ದಾರೆ ಜಿ ಇದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಖರ್ಗೆ ಅವರು ಇದ್ದಾರೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಇದ್ದಾರೆ ಮತ್ತು ಹೆಚ್ ಜಿ ಇದ್ದಾರೆ ಕೆ ಎಚ್ ಮುನಿಯಪ್ಪ ಅವರು ಇದ್ದಾರೆ ಹಾಗಾಗಿ ಹಳೆ ಹಳುಬ್ರೆಲ್ಲ ಸುಮಾರು ಜನ ಮುಖಂಡರು ಈ ಒಂದು ನಮ್ಮ ಕಾಂಗ್ರೆಸ್ಗೋಸ್ಕರ ದುಡ್ತಿರೋಂಥ ಎಲ್ಲ ಮುಖಂಡರುಗಳು ಅವ್ರಿಗೆ ಈ ಸಾರಿ ನಮಗೆ ಸ ಏನು ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಕೊಡಲಿಲ್ಲ ಅಂದರೆ ಪಕ್ಷಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಏನಿದೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸು ದಲಿತರ ಕೈಯಲ್ಲಿ ರಾಜ್ಯ ಕೊಡಿ ಅಂತೇಳಿ ಆಗಿಂದನೂ ಈ ಸಿದ್ಧಾಂತದಲ್ಲಿ ಬರ್ತಾನೇ ಇದ್ದಾರೆ ಈವರೆಗೂ ಜಾತಿ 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 ಅಂತ ಸಾಯ್ತಾ ಇದ್ದೀರೋ ಹೊರತು ಒಂದು ದಿವಸ ಒಂದು ವರ್ಷ ಐದು ವರ್ಷ ಮೂರು ವರ್ಷ ಒಂದು ಸಾರಿ ಅದು ನಮ್ಮ ದಲಿತರಿಗೆ ಸಿಎಂ ಸ್ಥಾನ ನೀವು ಕೊಟ್ಟಿದ್ದೀರಾ ನಮ್ಮ ಓಟ್ ಮಾತ್ರ ಬೇಕು ನಮ್ಮವ್ರಿಗೆ ಯಾರಿಗೂ ನೀವು ಸ್ಥಾನಮಾನ ಕೊಡಬಾರ್ದಾ ಈವರೆಗೂ ನಮ್ಮ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಎಲ್ಲ ಈವರೆಗೂ ನಡೀತಾನೆ ಇದೆ ಈವರೆಗೂ ಯಾವುದನ್ನ ಕಡಿವಾಣ ಹಾಕಿದ್ದೀರಾ ಯಾವುದೂ ಹಾಕ್ಲಿಲ್ಲ ಆದರೂ ನಮ್ಮ ಜನ ಇವಾಗಲೂ ಕಾಂಗ್ರೆಸ್ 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 ಅಂತ ಇದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಇದೆಲ್ಲ ಮಾಡಿದ್ದು ಎಲ್ಲ ನಮ್ಮಿಂದ ನಮ್ಮಿಂದ ವೋಟ್ ತಗೊಂಡು ನೀವೆಲ್ಲ ವೋಟ್ ಬ್ಯಾಂಕಿಂಗ್ ಮಾಡಿಕೊಂಡು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೆಲ್ಲ ಇದು ದಲಿತರು ಈವಾಗಲೂ ನೀವು ಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ ನಾಚಿಕೆ ಆಗಬೇಕು ನಿಮಗೆಲ್ಲ ಹಾಗಾಗಿ ಈಗ ಈಗ ನಾವು ಹೇಳೋದೇನಂದ್ರೆ ನಮ್ಮ ರಾಜ್ಯ ಸಮಿತಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇನ್ನ ಭಾರಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸತತೀಯವಾಗಿ ದಲಿತ ಪರ ಪದಾಧಿಕಾರಿಗಳು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಮತ್ತು ಹೋಬಳಿ ಮಠದ ಎಲ್ಲ ಶಾಖೆಗಳವರು ಎಲ್ಲ ನಮ್ಮ ತ ದಲಿತ ಮುಖಂಡರು ಈ ಒಂದು ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕು ನಮ್ಮ ದಲಿತರು ಏನು ಮುಖ್ಯಮಂತ್ರಿ ಆಗೋ ತನಕ ಹೋರಾಟ ನಿಲ್ಲಿಸಬಾರ್ದು ಎಲ್ಲ ಸರ್ ಮುಂದಿನ ಉಗ್ರ ಹೋರಾಟ ಮಾಡ್ತೀವಿ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್ ನಮ್ದು ಯಾವಾಗೂ ನಾವು ಕಾಂಗ್ರೆಸ್ ಅಂದ್ಕೊಂಡಿದ್ದೀವಿ ಕಾಂಗ್ರೆಸ್ ನಮಗೆ ಬಂದಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ ನಾವು ಯಾರು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಯಾರು ನಮ್ಮ ದೇಶನ ಆಳ್ತಾರೆ ಅನ್ನೋ ವ್ಯಕ್ತಿ ನಾವು ಜಾತಿನ ಚೇಂಜ್ ಮಾಡೋಕ್ಕಾಗಲ್ಲ ಅಟ್ಲೀಸ್ಟ್ ನಮ್ಮ ಸ್ಥಾನ ನಾವು ಚೇಂಜ್ ಮಾಡ್ಕೊಳ್ಳೋ ಅಂಥ ಒಂದು ಕೆಪಾಸಿಟಿ ಇದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ ಆ ನಿಲುವಿನಲ್ಲಿ ನಾವು ಹಗಲು ರಾತ್ರಿ ನಾವು ದುಡಿತೀವಿ ಈವರೆಗೂ ನಾವು ಕಾಂಗ್ರೆಸ್ ಇಪ್ಪತ್ತು ಎಪ್ಪತ್ತೈದು ವರ್ಷ ನಾವು ಸತತವಾಗಿ ನಡೆಸ್ಕೊ ಬಂದಿರೋದ್ರಿಂದ ಈ ಸಾರಿ ನಮ್ಮ ದಲಿತರ ಮುಖಂಡರಿಗೆ ನಮ್ಮ ಖರ್ಗೆ ಅವ್ರಿಗಾಗ್ಬೋದು ಜಿ ಪರಮೇಶ್ವರ್ ಅವ್ರಿಗಾಗ್ಬೋದು ಎಚ್ ಮುನಿಯಪ್ಪ ಅವ್ರಿಗಾಗೋದು ಯಾರಿಗಾದ್ರೂ ಆಗಲಿ ಸರ್ ನಮ್ಮ ಪ್ರಿಯಾಂಕ ಖರ್ಗೆ ಇವರಿಗೆಲ್ಲ ನಾವು ನಾವು ಅವ್ರಿಗೆ ಸಪೋರ್ಟ್ ಮತ್ತು ಜಾರಕಿಹೊಳಿಯವರು ಇರೋದು ಅವರು ಸತತವಾಗಿ ದುಡಿದಿದ್ದಾರೆ ಆಮೇಲೆ ಆಳ್ ಆಳ್ ತುಂಬ ಜನ ಮುಖಂಡರಿದ್ದಾರೆ ಅವ್ರಿಗೆ ಯಾರಿಗಾದ್ರೂ ಒಬ್ಬರು ಕೊಡ್ರಿ ಎಲ್ಲ ನೀವೇ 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 ಅಂತ ಇದ್ದಾರೆ ಮತ್ತು ಒಟ್ಟು ನೀವು ತೊಗೊಂಡು ನಮ್ಮ ನಮಗೆ ನೀವು ಕೊಡ್ತಾ ಇಲ್ಲ ಮತ್ತು ಯಾರು ಕೊಡ್ತೀರಾ ನೀವು ಜಾತಿನೇ ಅಡ್ಡ ಇಟ್ಕೊಂಡು ಯಾಕೆ ಬದುಕ್ತಾ ಇದ್ದೀರ ಜಾತಿನ ಬಿಟ್ಟು ಬ ಬದುಕಿ ನಮಗೂ ಒಂದು ಚಾನ್ಸ್ ಕೊಡಿ ಅಂತೇಳಿ ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ ಮಾಧ್ಯಮ ಮಿತ್ರರ ಈ ಸಾರಿ ಏನಾದರೂ ದಲಿತರಿಗೇನಾದರೂ ನೀವು ಸಿ ಎಂ ಪೋಸ್ಟಿಂಗ್ ಕೊಡಲಿಲ್ಲ ಅಂತೇಳಿ ಮುಂದಿನ ದಿನಗಳಲ್ಲಿ ನೀವು ನಮ್ಮ ನಮಗೇನು ನಮ್ಮ ಕೋರೆಗಾವಲ್ಲಿ ಯಾವ ಥರ ಒಂದು ಕತ್ತಿ ಮಚ್ಚಿ ಯಾವ ಥರ ಬಿಡದೆ ಅರ್ಧಾಡಂಥದ್ದು ನೀವು ತಗೋಬೇಡಿ ಅಂತ ಹೇಳ್ತಾ ಈ ಒಂದು ನಮ್ಮ ಮಾಧ್ಯಮ ಮಿತ್ರ ಎಲ್ಲರೂ ಕೇಳ್ಕೊತಾ ಇದ್ದೀವಿ ಈ ಸರಿ ದಲಿತರ ಮುಖಂಡರಾಗಲೇಬೇಕು ಆಗಿಲ್ಲ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯೋಗರ್ ಸಂಘದಿಂದ ನೀಡಲು ಇದು ಏನು ದಲಿತರ ಮುಖ್ಯಮಂತ್ರಿ ಸ್ಥಾನ ನೀಡಲು ಆಗ್ರಹಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ ಸರ್ ಎಂಟನೇ ತಾರೀಕು ಸರ್ ಇದೇ ಮಂತು ಎಂಟು ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹನ್ನೆರಡು ಗಂಟೆಗೆ ಎಲ್ಲ ಪ್ರಗತಿಪರ ಚಿಂತಕರಾಗ್ಬೋದು ಮತ್ತು ಎಲ್ಲ ನಮ್ಮ ರಾಜ್ಯದ ಪದಾಧಿಕಾರಿಗಳು ಜಿಲ್ಲಾ ತಾಲೂಕು ಹೋಬಳಿ ಹಾಗೂ ಶಾಖೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ದಲಿತ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ನಮ್ಮ ಈಗ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮುಖಾಂತರ ಇದ್ದೀನಿ ರೇಣುಕವಿ ಬುಮ್ಸಂದ್ರ ಮಹಿಳಾ ರಾಜ್ಯಾಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರು ರಾಜ್ಯ ವತಿಯಿಂದ ಮಾತಾಡ್ತಾಯಿದ್ದೀನಿ ಜೈ ಈ ಮಧ್ಯ ಮುಖಾಂತರ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನಮಗೆ ನಿಮ್ಮ ಇವಾಗ ಉಚಿತವಾಗಿ ಏನೇನು ಕೊಡ್ತಾಯಿದ್ದೀರಿ ಸರ್ಕಾರ ಕೇಳ್ತಾ ಇಲ್ಲ ಮತ್ತು ಇದೇ ಸರ್ಕಾರ ಅಂತ ಏನಿಲ್ಲ ನೀವು ಯಾವ ಸರ್ಕಾರದವರು ಮುಂದೆ ಇಪ್ಪತ್ತ ಎಂಟಕ್ಕೆ ನಮ್ಮ ನಿಮ್ಮ ದಲಿತ ಸಿ ದಲಿತ ಇದಕ್ಕೆ ಸಿ ಎಮ್ ಮಾಡ್ತೀನಿ ಅಂತ ಯಾರು ಮುಂದೆ ಬರ್ತಾರೋ ಖಂಡಿತವಾಗ್ಲೂ ಅವ್ರ ಓಟು ಅಣ್ಣ ಕೇಳಿದ್ರು ಈ ಈಜು ಇದಕ್ಕಾಗ್ತೀರಾ ಆ ಇದಕ್ಕೆ ಹಾಕ್ತೀರ ನಾವು ಯಾವ ಇದಕ್ಕೆ ಇಲ್ಲ ನಾವು ಯಾವ ಪಕ್ಷದವರು ಅಲ್ಲ ಇವಾಗ ನಮ್ಮ ಹಳ್ಳಿಗಳ ಕಡೆ ಹೋಗಿ ನೀವು ಕೇಳಿ ಹಳೆಬಿರನ್ನೆಲ್ಲ ನಿಮ್ಮ ಓಟ್ ಯಾರಿಗೆ ಅಂದರೆ ನಮ್ಮ ಕೈಗೆ ಅಂತಾರೆ ಈ ಊಕ್ಕೇನಲ್ಲ ಇನ್ನೊಂದನಲ್ಲ ಕೈಗೆ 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 ಅಂದರೆ ಕಾಂಗ್ರೆಸ್ಸಿಂದ ಬರ್ತಾನೆ ಕಾಂಗ್ರೆಸ್ ಕಾಂಗ್ರೆಸ್ ಅಂತಲೇ ಬಂದ್ಬಿಟ್ಟಿದೆ ಅಂದರೆ ಈ ದಲಿತರಿಗೆ ಅಂತಲೇ ಕಾಂಗ್ರೆಸ್ ಅಂತಲೇ ಉಟ್ಬಿಟ್ಟೈತೆ ಎಲ್ಲ ನಮ್ಮನ್ನು ಬಳಸ್ಕೊತವ್ರೆ ಹೊರತು ನಮ್ಮನ್ನು ಯಾರು ಬೆಳೆಸ್ತಾ ಇಲ್ಲ ಏನೋ ಒಂದು ಸ್ವಲ್ಪ ಮೂತಿ ವರ್ಷಕ್ಕೆ ಅಂತ ಯಾವುದು ಅದೊಂದು ಮಂತ್ರಿ ಸ್ಥಾನ ಇದೊಂದು ಮಂತ್ರಿ ಸ್ಥಾನ ಅಂತ ಕೊಟ್ಟು ನಮ್ಮನ್ನ ಸುಮ್ಮನೆ ತಣ್ಣಗೆ ಮಾಡ್ತಿದ್ದಾರೆ ಅದೆಲ್ಲ ಏನೂ ಮಾಡೋದು ಬೇಡ ದಯಮಾಡಿ ನಮ್ಮ ದಲಿತರಿಂದನೇ ನೀವು ನಿಮ್ಮಿಂದ ನಾವಲ್ಲ ಪ್ರತಿ ಒಂದು ಜಾತಿ ಜನಾಂಗಕ್ಕೂ ನೀವುಗಳೇನು ಮಾಡ್ತಿದ್ದೀರಾ ಎರಡು ವರ್ಷ ಅವರು ಮೂರು ವರ್ಷ ಅವರು ಎಲ್ಲ ಹಂಚ್ತಾ ಇದ್ದೀರಾ ಆದರೆ ನಮ್ಮ ದಲಿತ ಜಾತಿಗೆ ಯಾರನ್ನ ಒಂದು ವರ್ಷ ನೀವು ಮಾಡಿ ಆಳ್ ಅಂತ ಕೊಟ್ಟಿದ್ರೆ ಯಾಕೆ ಆ ಶಕ್ತಿ ನಮ್ಮಲ್ಲಿಲ್ವಾ ಈ ದೇಶ ಕಟ್ತವ್ರಿ ನಾವು ಈ ರಾಜ್ಯ ಕಟ್ಟಿದ್ದೇನು ದೊಡ್ಡ ವಿಚಾರ ಅಲ್ಲ ಈ ದೇಶ ಕಟ್ತವ್ರೆ ನಾವು ಮೂಲ ನಿವಾಸಿಗಳು ದಲಿತರು ನೀವಲ್ಲ ನೀವು ಸೆಂಟ್ರಲ್ಲಿ ಬಂದಿದ್ದೀರಾ ನೀವು ಆಳ್ವಿಕೆ ಮಾಡ್ತಾ ದಯ ದಯಮಾಡಿ ಎಲ್ಲ ಪಕ್ಷದವ್ರಿಗೂ ಹೇಳ್ತೀನಿ ಯಾರು ಮುಂದೆ ನಾವು ದಲಿತ ದಲಿತ ಸಿ ಎಮ್ ಯಾರು ಮಾಡ್ತೀರಿ ಖಂಡಿತವಾಗೂ ಅವ್ರಿಗೆ ಬೆಂಬಲ ನಮಗಿದ್ದೇ ಇರುತ್ತೆ ದಯಮಾಡಿ ನಮ್ಮೆಲ್ಲ ದಲಿತ ಮುಖಂಡರಿಗೆ ಎಲ್ಲ ಒಂದು ಎಲ್ಲರಿಗೂ ದಯ ದಯಮಾಡಿ ಇವಾಗಾದರೂ ಎಚ್ಚೆತ್ಕೊಳ್ಳಿ ನಾವು ಯಾರ ಪರನೂ ಇಲ್ಲಿ ಹೋರಾಟ ಮಾಡ್ತಾಯಿಲ್ಲ ನಮ್ಮ ಒಂದು ಹೋರಾಟ ಬಂದು ಒಂದು ದಲಿತ ಸಿ ಎಮ್ಗೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ ಇವಾಗಾದರೂ ನಮ್ಮ ದಲಿತರು ಇವಾಗ ಎಚ್ಚೆತ್ಕೊಬೇಕು ಇಲ್ಲಾಂದರೆ ನಾವು ಇನ್ನೂ ಕೆಳಮಟ್ಟಕ್ಕೆ ಹೋಗ್ತಾ ಹೊತ್ತು ಮೇಲೆ ಬರಲ್ಲ ನಾವು ದಯಮಾಡಿ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳಾಗ್ಬೋದು ಮತ್ತು ಹಿರಿಯ ಹೋರಾಟಗಾರರಾಗ್ಬೋದು ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಳಿ ದಯಮಾಡಿ ನಮ್ಮ ಹೋರಾಟ ಕೊನೆ ತನಕ ಹೋರಾಟ ಈ ಮುಂದಿನ ಮುಂದಿನ ನಮ್ಮ ದಲಿತ ಸಿ ಎಂ ಸಿ ಎಮ್ ಆಗಬೇಕು ದಲಿತಗೊಬ್ಬ ದಲಿತರು ಸಿ ಆಗಬೇಕು ಈ ದೇಶ ಕಟ್ತವರು ನಾವು ರಾಜ್ಯ ಯಾವ ರೀತಿ ಹೇಳ್ತೀವಿ ಅಂತ ನೀವು ನೋಡಬೇಕು ಖಂಡಿತವಾಗ್ಲೂ ಹಂಗ ಈ ಕೊನೆ ಪಕ್ಷ ನೀವು ಆ ಥರ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಒಂದು ಎಂಟನೇ ತಾರೀಕು ಏನು ಹಬ್ಕೊಂಡಿದ್ದೀವಿ ಹಮ್ಮಿಕೊಂಡಿದ್ದೀವಿ ಆ ಹೋರಾಟ ಅಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮತ್ತು ನಮ್ಮ ದಲಿತ ಪರ ಸಂಘಟನೆಗಳಿಂದ ಉಗ್ರವಾದ ಹೋರಾಟ ಹಮ್ಮಿಕೊಳ್ತೀವಿ ಮುಂದಿನ ದಿನಗಳಲ್ಲಿ ನಾವು ಅನೇಕಲೇಲಿ ಹೋರಾಟ ಮಾಡ್ತಿದ್ವಿ ಮುಂದಿನ ದಿನಗಳಲ್ಲಿ ನಮ್ಮ ವಿಧಾನಸೌಧ ಮುತ್ಕೋ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ ಆ ಕೆಲಸ ಮಾಡಿಸ್ಕೊಳ್ಳೋದು ಬೇಡ ನಮ್ಮ ನಮ್ಮ ಏನು ಈ ನಮ್ಮ ಹೋರಾಟ ದಲಿತ ಒಬ್ಬ ದಲಿತರನ್ನ ಸಿ ಎಂ ಮಾಡಬೇಕು ಅಷ್ಟೇ ನಮ್ಮ ಹೋರಾಟ ಕೊಡಿ ನಮ್ಮನ್ನು ಕೊಡಿ ನಾವು ನಮ್ಮ ಒಂದು ಆಳ್ವಿಕೆಯೂ ನೋಡಿ ನೀವು ನಿಮ್ಮ ಆಳ್ವಿಕೆ ನಾವೆಲ್ಲ ನೋಡಿದ್ದೀವಿ ನಮ್ಮನ್ನೆಲ್ಲ ತುಳಿದಿದ್ರೆ ನೋಡಿದ್ದೀವಿ ಆದರೆ ನಿಮ್ಮಲ್ಲಿ ಜಾತಿ ವ್ಯವಸ್ಥೆ ಐತೆ ನಮ್ಮ ದಲಿತರಲ್ಲಿ ಜಾತಿ ವ್ಯವಸ್ಥೆ ಇಲ್ಲ ನಾವೆಲ್ಲ ಎಲ್ಲ ಜಾತಿ ಜನಾಂಗದನ್ನ ಒಂದೇ ಥರ ನೋಡೋ ಜಾತಿ ಯಾವ್ದಾರು ಇದ್ದರೆ ಅದು ನಮ್ಮ ದಲಿತರ ಜಾತಿ ಮಾತ್ರ ಎಲ್ಲದಕ್ಕೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ ಎಲ್ಲ ಜಾತಿ ಕೇಳ್ತೀರಾ ಅಂಬೇಡ್ಕರ್ ವಿಚಾರ ಯಾವುದೋ ನಾವು ಬಂದು ಪುತ್ವಳಿ ಹೊಡೆದು ಯಾವ ಜಾತಿನೂ ಬರಲ್ಲ ಬರೋದೊಂದೇ ಜಾತಿ ಆ ದಲಿತ ಜಾತಿ ಆದರೆ ನಿಮ್ಮ ಒಂದು ಜಾತಿಗಳಿಗೆ ಎಲ್ಲ ಜ ನಿಮ್ಮ ಒಂದು ಅನ್ಯಾಯ ಆಯಿತು ಅಂದರೆ ಅಲ್ಲಿ ಫಸ್ಟು ಎಂಟ್ರಿ ಕೊಡೋದು ಫಸ್ಟ್ ಬರೋದು ನಮ್ಮ ದಲಿತ ಮುಖಂಡರು ಮಾತ್ರ ದಲಿತ ಸಂಘಟನೆಗಳು ಮಾತ್ರ ಎಲ್ಲ ನೋಡಿದ್ದೀವಿ ಫಸ್ಟ್ ಬರೀ ಏನನ್ನ ನಿಮ್ಗಳು ಕೆಲಸ ಆಗಲಿಲ್ಲ ಅಂದರೆ ದಯವಿಟ್ಟು ನೀವು ಕೇಳಿಸ್ಕೊಳ್ಳಿ ನಿಮ್ಗೇನ ಕೆಲಸ ಆಗಿಲ್ಲ ಅಂದ್ರೆ ಮಾತಾಡ್ತಾರೆ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಅಂತ ಹೊರ ಎಲ್ರಿಗೂ ಎಲ್ಲ ಜಾತಿ ಜನಾಂಗನ ಹೇಳ್ತೀರಿ ಅಂಬೇಡ್ಕರ್ ಒಂದು ಪುತ್ಥಳಿ ಹೊಡೆದ್ರು ಅಂಬೇಡ್ಕರ್ ಒಂದು ಕಲ್ಲು ಹೊಡೆದ್ರು ಯಾರೂ ಬರೋಲ್ಲ ಅಲ್ಲಿ ಬರೋ ದಲಿತರು ಮಾತ್ರ ಅಂದರೆ ಈ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋ ದಲಿತರು ಈ ರಾಜ್ಯದಲ್ಲಿ ಅತಿ ಜನಸಂಖ್ಯೆ ಇರೋದು ದಲಿತರು ನಮ್ಮ ಮುಂದೆ ನೀವೇನೂ ಅಲ್ಲ ಆದರೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಗೊಂದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ದಲಿತರನ್ನ ಸಿ ಎಮ್ ಮಾಡಲೇಬೇಕು ಇಲ್ಲಾಂದರೆ ಮುಂದಿನ ದಿನ ಹೋರಾಟ ಮಾಡೇ ಮಾಡ್ತೀವಿ ಉಗ್ರವಾದ ಹೋರಾಟ ಮುದುಕಿ ಹಾಕೋದಂಥ ಸತ್ಯ ವಿಧಾನಸೌಧಕ್ಕೆ ಹಂಗಂತ ಹೇಳ್ತಾ ನಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಉಪಾಧ್ಯಕ್ಷ ಉಪಾಧ್ಯಕ್ಷ ವಿ ರಾಮಣ್ಣ ಅಂತ ಹೇಳಿ ಜೈ ಜೈಬೀರ್ ಇವತ್ತು ಏನು ನಮ್ಮ ಆನೇಕಲ್ ತಾಲೂಕ್ ಪಂಚಾಯತಿ ಮುಂದೆ ನಮ್ಮ ಅಂಬೇಡ್ಕರ್ ಸಾಹೇಬ್ರ ಮುಂದೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಈ ಇದೇ ತಿಂಗಳು ಎಂಟನೇ ತಾರೀಕು ಹನ್ನೆರಡನೇ ತಿ ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಏನಿದೆ ಅವರು ಅವ್ರ ಆಸೆಗಳು ನಾವು ನೆ ನಡೆಸ್ತೀವಿ ಹಂಡ್ರೆಡ್ ಪರ್ಸೆಂಟು ಯಾಕಂತೇಳಿದ್ರೆ ಹೇಳಿದ್ದೀವಿ ಅವರಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಈ ಒಂದು ಕಾರ್ಯಕ್ರಮನ ಸಕ್ಸಸ್ ಮಾಡಿಕೊಡ್ತೀವಿ ಹಾಗೇ ಈಗ ಹೇಳಿದರು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮೇಡಮ್ ಅವರು ಮಹಿಳಾ ರಾಜ್ಯಾಧ್ಯಕ್ಷರು ರೇಣುಕಾ ಮೇಡಮ್ಮು ಮತ್ತು ನಮ್ಮ ರಾಮಣ್ಣವರು ಎಲ್ಲ ವಿಚಾರಗಳು ಸುಮಾರು ಹೇಳಿದ್ದಾರೆ ಭಾಳ ಸಂತೋಷ ಅದು ಏನು ಹೇಳಿದ್ದೀವಿ ಅದು ತಪ್ಪಂತೂ ಆಗೋಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡೇ ಮಾಡ್ತೀವಿ ಏನೇ ಆಗಲಿ ಅದು ಹಂಡ್ರೆಡ್ ಪರ್ಸೆಂಟ್ ನಾವು ವಿಧಾನಸೌಧದ ಮುಂದೆ ಅದು ಏನು ಮುತ್ತಿಗೆ ಹಾಕ್ತೀವಿ ನಮ್ಮ ದಲಿತರಿಗೆ ಯಾವುದೇ ಕಾರಣಕ್ಕೆ ಸಿ ಎಂ ಪೋಸ್ಟ್ ಕೊಟ್ಟಿಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟು ಅದು ಏನಿದೆ ಅದು ಹಾಗೆ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ ಜೈ ಭೀಮ್